ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಭಾರತೀಯ kisan sangha ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಬಾದಾಮಿಯ ಘಟಕದಿಂದ ಮಲಪ್ರಭಾ ಎಡದಂಡೆ ಕಾಲುವೆಗಳಿಗೆ ಹಾಗೂ ಕೆರೆಗಳಿಗೆ ನೀರು ಹರಿಸುವಂತೆ ಹಾಗೂ ಬಾದಾಮಿ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಮಾಂಸ ಮದ್ಯ ಮಾರಾಟಕ್ಕೆ ನಿಷೇಧ ಮಾಡುವ ಕುರಿತು ತಾಲೂಕು ದಂಡಾಧಿಕಾರಿ ಹಾಗೂ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇಂತಹ ಪ್ರಸಿದ್ಧ ಬಾದಾಮಿ ಸುಕ್ಷೇತ್ರ ಶಕ್ತಿಪೀಠ ಬಾದಾಮಿ ಸುಕ್ಷೇತ್ರ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಇದೇ ತಿಂಗಳು 13ನೇ ತಾರೀಕಿನಂದು ಮಹಾರಥೋತ್ಸವ ಜರುಗಲಿದ್ದು, ಜಾತ್ರೆಯಲ್ಲಿ ಮಾಂಸ ಹಾಗೂ ಮದ್ಯ ಎಗ್ಗಿಲ್ಲದೆ ಸರಬರಾಜಾಗುವ ಮುನ್ಸೂಚನೆ ಮೇರೆಗೆ ಭಾರತೀಯ kisan sangha ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಬಾದಾಮಿಯ ಘಟಕದಿಂದ ಬಾದಾಮಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಸೂಕ್ತ ಕ್ರಮ ಜರುಗಿಸುವಂತೆ ತಿಳಿಸಲಾಯಿತು. ಟೆಂಡರ್ ವರೆಗೆ ನೀರು ಹರಿಸುವ ಸಲುವಾಗಿ ಬಾದಾಮಿ ಮತ್ತು ಗುಳೇದಗುಡ್ಡ ಸಮಗ್ರ ನೀರಾವರಿ ಹೋರಾಟದ ಕುರಿತು ಎಂಎಲ್ಬಿಸಿ ನೀರಾವರಿ ಇಲಾಖೆ ಅಧಿಕಾರಿ ಎಇಇ ಎಸ್ಐ ಶಿರೂರ ಅವರಿಗೆ ಮನವಿಯನ್ನ ಸಲ್ಲಿಸಿ ಕೂಡಲೇ ಕಾಲುವೆಗಳಿಗೆ ಕೆರೆಗಳಿಗೆ ನೀರು ಹರಿಸಿ ರೈತರಿಗೆ ಜಾನುವಾರುಗಳಿಗೆ ಆಗುತ್ತಿರುವ ನೀರಿನ ಅಭಾವವನ್ನ ಹೋಗಲಾಡಿಸಬೇಕು ಅಂತ ಮನವಿಯನ್ನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದ ಭಾರತೀಯ kisan sangha ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಬಾದಾಮಿ ಘಟಕದ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಯ್ಯ ಪ ಹಿರೇಮಠ ಅವರು ಸವಿಸ್ತಾರವಾಗಿ ಬನಶಂಕರಿ ದೇವಿ ಜಾತ್ರೆಯಲ್ಲಿನ ಮಾಂಸ ಹಾಗೂ ಮದ್ಯ ಮಾರಾಟದ ಹಾವಳಿ ಬಗ್ಗೆ ಹಾಗೂ ಮಲಪ್ರಭಾ ನದಿಯ ಕಾಲುವೆಗಳಿಗೆ ಟೆಂಡರ್ವರೆಗೂ ನೀರು ಹರಿಸುವ ಬಗ್ಗೆ ಸವಿಸ್ತಾರವಾಗಿ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಭಾರತೀಯ kisan sangha ಸಂಘರ್ಷ ಪ್ರದೇಶ ಉತ್ತರ ಪ್ರದೇಶ ತಾಲೂಕು ಘಟಕ ಬಾದಾಮಿ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ ಕುಮಾರ ರು ಯಡಹಳ್ಳಿ, ಬಾದಾಮಿ ತಾಲೂಕು ಅಧ್ಯಕ್ಷ ಕಿರಣ್ ಕುಮಾರ್ ಕೆ ಕುಲಕರ್ಣಿ, ಜಿಲ್ಲಾ ಸದಸ್ಯರುಗಳಾದ ಮಹಂತೇಶ್ ಗೋವಿಂದಪ್ಪ, ಬಾಳಗೌಡ್ರ ಮಲ್ಲಯ್ಯ, ರಾಚಯ್ಯ ಮುಪ್ಪಿನನ್ನವರ, ಪುಲಿಕೇಶಿ ವೀರಯ್ಯ ಸ್ವಾಮಿ ಸೂಳಿಕೇರಿ, ವೀರಯ್ಯ ಎಡಯ್ಯ ಕಲ್ಮಠ ಶರಣಯ್ಯ, ಸಿದ್ದರಾಮಯ್ಯ ಹಿರೇಮಠ, ಶಿವಕುಮಾರ ಮಾ ಜವಳಗದ್ದಿ, ಲಕ್ಷ್ಮಣ ರಾ ಸೂಳಿಕೇರಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ರಾಜೇಶ್ ಎಸ್ ದೇಸಾಯಿ, NEWS 26 KANNADA, Bagalkot.
ಗೋ ಮಾತಾ ಕಿ ಜೈ, ಗೋ ಮಾತಾ ಕಿ ಜೈ,
ಗಂಗಾ ಮಾತಾ ಕಿ ಜೈ.
ಭಾರತೀಯ ಕಿಸಾನ್ ಸಂಘಕ್ಕೆ ರೈತರ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ. ಬೇಕು,
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಭಾರತೀಯ ಕಿಸಾನ್ ಸಂಘಕ್ಕೆ ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಜಯವಾಗಲಿ. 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 ನ್ಯಾಯ ಬೇಕು, ನ್ಯಾಯ ಬೇಕು.
ಕೂತ್ಬಿಡ್ರಿ.
ಆತ್ಮೀಯ ಬಾದಾಮಿ ತಾಲೂಕಿನ ರೈತ ಬಂಧುಗಳೇ, ಇವತ್ತಿನ ದಿವಸ ನಾವು ಈ ಮಲಪ್ರಭಾ ಎಡದಂಡೆಯ ಕಾಲುವೆಯ ಒಂದು ನಿರ್ವಹಣೆ ಮಾಡುವ ಕಚೇರಿಗೆ ಯಾಕೆ ಆಗಮಿಸಿದ್ದೇವೆ ಅಂದರೆ, ಇವತ್ತು ಮಲಪ್ರಭಾ ಎಡದಂಡೆ ಕಾಲುವೆಯಿಂದ ತಾವು ಸಮರ್ಪಕವಾದ ನೀರನ್ನು ಪೂರೈಕೆ ಮಾಡುತ್ತಿಲ್ಲ ಅಂತಕ್ಕಂಥದ್ದು ರೈತರಿಂದ ಆಪಾದನೆ ಬಂದಿದೆ. ಹೊರತಾಗಿ ನೀರನ್ನೇ ಬೇಕಾಬಿಟ್ಟಿಯಾಗಿ ಸಮಯಕ್ಕನುಗುಣವಾಗಿ ತಾವು ಬಿಡೋದಿಲ್ಲ ತಮ್ಮ ಕಚೇರಿಯಿಂದ ಅಂತೇಳಿ ರೈತರಿಂದ ದೂರು ಬಂದಿದೆ. ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಇದು ಪ್ರಥಮ ಹಂತದ ಹೋರಾಟ ನಮ್ದು ಇವತ್ತು. ನಾವು ಇವತ್ತು ನೀವು ನಮ್ಮ ಒಂದು ಈ ಒಂದು ಮನವಿಗೆ ತಾವು ಸ್ಪಂದಿಸಿ ಕೆಲವು ದಿನಗಳಲ್ಲಿ ನಮ್ಮ ಬೇಡಿಕೆಯನ್ನು ತಾವುಗಳು ಈಡೇರಿಸಿದ್ರೆ ಬಹಳ ಒಳ್ಳೆಯದಾಗತ್ತೆ, ರೈತರು ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಏನಾಗಿದೆ ಅಂದರೆ, ಇವತ್ತೆಲ್ಲ ಕಾಲುವೆಗಳು ಸಂಪೂರ್ಣ ಹದಗೆಟ್ಟು ಹೋಗ್ಯಾವ. ಅವುಗಳನ್ನು ದುರಸ್ತಿ ಮಾಡುವಂಥ ಕಾರ್ಯವನ್ನು ತಾವುಗಳು ಮಾಡಬೇಕು. ಅಷ್ಟಲ್ಲದೆ ಈ ಸಣ್ಣ ನೀರಾವರಿಗೆ ಅಂತೂ ಇದು ಬರಲ್ಲಲ್ಲ ಸರ್. ಕೆರೆಗಳು ಯಾರು ಬರ್ತಾರೆ ಇಲ್ಲಿ? ಯಾರು ಯಾರು ಇಲ್ಲಿ? ಬಾಗಲಕೋಟೆ. ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಬಾದಾಮಿಯ ಹಿಂದಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಬಾದಾಮಿ ತಾಲೂಕು ಹಿಂದುಳಿದಿರ್ತಕ್ಕಂಥ ತಾಲೂಕಾಗಿದ್ದು, ಇಲ್ಲಿಯ ರೈತರಿಗೆ ಕೃಷಿ ಮಾಡಲು ಒಂದು ನೀರಾವರಿ ವ್ಯವಸ್ಥೆಯನ್ನು ಮಾಡಬೇಕಾಗಿದ್ದು, ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈಗಾಗಲೇ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಇವತ್ತು ಬೀದರ್, ಗುಲ್ಬರ್ಗ, ಒಟ್ಟಾರೆ ಆಂಧ್ರ ಪ್ರದೇಶ ಅವ್ರಿಗೆ ಉಪಕಾರ ಆಗತೈತೆ. ಆದರೆ ಇದು ನಮ್ಮಲ್ಲೇ ಒಂದು ಬೃಹತ್ ದೊಡ್ಡ ಒಂದು ನದಿ ಇದ್ದು, ಈ ಹಾಲ್ಮಟ್ಟ ಹಿನ್ನೀರು ಬಾದಾಮಿ ಮತ್ತು ಗುಳೇದಗುಡ್ಡ ಹುನಗುಂದ ತಾಲೂಕಿಗೆ ಉಪಯೋಗ ಆಗಬೇಕಾಗೈತಿ. ಅದಕ್ಕೆ ನಾವೇನು ಹೇಳಾಗತ್ತೀವಿ ಅಂದರೆ, ಈಗಾಗಲೇ ತಾವು ಮೊದಲು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಕಳಸಕೊಪ್ಪ ಕೆರೆಯನ್ನು ಈ ಕೃಷ್ಣಾ ಮೇಲ್ದಂಡೆ ಎಡಕಲ್ಲ ಇದರಿಂದ ನೀರನ್ನು ತಾವು ಈಗಾಗಲೇ ತುಂಬಿಸಿದಿರಿ. ಅದೇ ರೀತಿಯಾಗಿ ತಾಲೂಕಿನ ಸಮಗ್ರ ಗ್ರಾಮೀಣ ಪ್ರದೇಶಗಳ ಜಮೀನುಗಳು ನೀರಾವರಿ ಆಗಬೇಕನ್ನುವುದು ನಮ್ಮ ಭಾರತೀಯ ಕಿಸಾನ್ ಸಂಘದ ಒಂದು ಉದ್ದೇಶವಾಗಿದ್ದು, ತಾವುಗಳು ತಕ್ಷಣ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಇಲ್ಲಿ ಏನಾಗಬೇಕಂದ್ರೆ ಸಮಗ್ರ ನೀರಾವರಿ ಯೋಜನೆ ವ್ಯವಸ್ಥೆ ಆಗಬೇಕು. ಅಷ್ಟೇ. ಇನ್ನು ಎರಡನೇದಾಗಿ, ಇವತ್ತು ಮಲಪ್ರಭಾ ಎಡದಂಡೆ ಕಾಲುವೆಗೆ ತಾವು ಸಮರ್ಪಕವಾಗಿ ಕಳೆದ ಕೆಲವು ವರ್ಷಗಳನ್ನು ಸಹ ಟೇಲೆಂಡ್ ಅವರಿಗೆ ನೀರು ಹರಿದಿರುವುದಿಲ್ಲ. ಅದರ ಸಲುವಾಗಿ ತಕ್ಷಣ ತಾವು ಎಲ್ಲ ಕೆನಾಲನ್ನು ಇವತ್ತೇನಾಗಬೇಕಂದ್ರೆ ಕೆನಾಲ್ ಎಲ್ಲ ದುರಸ್ತಿ ಆ ಟೇಲೆಂಡ್ ಅವರಿಗೆ ನೀರು ಬಿಡಿಸುವಂಥ ವ್ಯವಸ್ಥೆಯನ್ನು ಮಾಡಿ ರೈತರ ಕೃಷಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಒಂದು ಎರಡನೇ ಬೇಡಿಕೆ. ಇನ್ನು ಮೂರನೇದಾಗಿ ಇವತ್ತು ಮೈನರ್ ಇರಿಗೇಷನ್ ಸಣ್ಣ ನೀರಾವರಿ ಮೂಲಕ ಪ್ರತಿ ಬದಾಮಿ ಮತ್ತು ಗುಳೇದಗುಡ್ಡ ತಾಲೂಕಿನ ಎಲ್ಲ ಗ್ರಾಮದ ಕೆರೆಗಳನ್ನು ತಾವು ತುಂಬಿಸುವಂಥ ಕಾರ್ಯ ಮಾಡಬೇಕು. ಇದರಿಂದಾಗಿ ಬೋರ್ವೆಲ್ಲು ಮತ್ತು ಬಾವಿಗಳ ನೀರಿನ ಒಂದು ಅಂತರ್ಜಲ ಹೆಚ್ಚಾಕೈತಿ, ಅದರಿಂದ ನಮ್ಮ ಕೃಷಿಕನಿಗೆ ಅನುಕೂಲ ಆಗತ್ತೆ ಅಂತಕ್ಕಂಥ ಮಾತನ್ನು ನಾನು ತಮ್ಮ ಗಮನಕ್ಕೆ ಈ ಒಂದು ಮಾಧ್ಯಮದ ಮೂಲಕ ತರಕ್ಕೆ ಇಚ್ಛಾಪಡ್ತಾ ಇದ್ದೀನಿ.
ಇದಕ್ಕೆ ಸಂಬಂಧಪಟ್ಟಂತೆ ಈಗ ಈ ಒಂದು ಸಂಬಂಧಪಟ್ಟಂತ ಇಲಾಖೆಗೆ ನೀವೇನಾದರೂ ಈಗ ಮನವಿ ಏನಾದ್ರು ಸಲ್ಲಿಸಿದ್ದೀರಾ ಅಂತ?
ಅಷ್ಟೇ ಅಲ್ಲದೆ ಈಗಾಗಲೇ ನಮ್ಮ ತಹಶೀಲ್ದಾರರು ತಾಲೂಕಾ ದಂಡಾಧಿಕಾರಿಗಳ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಅಷ್ಟೇ ಅಲ್ಲದೆ ಇವತ್ತು MLBCಯ AWಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ತಕ್ಷಣ ಅವರು ಕಾರ್ಯಪ್ರವೃತ್ತರಾಗಬೇಕು. ನಾವು ಮುಂದಿನ ದಿನಮಾನಗಳಲ್ಲಿ ಇವತ್ತು ಒನ್ಲಿ ಇದು ಸಾಂಕೇತಿಕ ಹೋರಾಟದ ಎಚ್ಚರಿಕೆ ಅಷ್ಟೇ. ಇನ್ನು ಮುಂಬರುವ ದಿನಗಳಲ್ಲಿ ಈ ಒಂದು ಭಾರತೀಯ kisan sangha ಈ ತಾಲೂಕಾ ಘಟಕದ ನೇತೃತ್ವದಲ್ಲಿ ಒಂದು ಉಗ್ರ ಹೋರಾಟವನ್ನು ನೀವು ಕೆಲಸ ಮಾಡದೇ ಇದ್ದಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅಷ್ಟಲ್ಲದೆ ಇವತ್ತು ನಾಳೆ ನಡೆಯಲಿರ್ತಕ್ಕಂಥ ಮಾತೆಯ ಬನಶಂಕರ ದೇವಿಯ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಅಲ್ಲಿ ಮದ್ಯ ಮತ್ತು ಮಾಂಸ ಮಾರಾಟ ನಡೀತೈತೆ ಅಂತೇಳಿ ಎಲ್ಲ ಸದ್ಭಕ್ತರು ಹೇಳ್ತಾ ಇದ್ದಾರೆ. ಅದನ್ನು ಸನ್ಮಾನ್ಯ ಈ ಬದಾಮಿಯ ತಾಲೂಕಿನ ಶಾಸಕರುಗಳಾಗಿರ್ತಕ್ಕಂಥ ಇವತ್ತಿನ ಇಲ್ಲಿಯ BB ಚಿಮ್ಮನಕಟ್ಟಿಯವರ ಸುಪುತ್ರರಾಗಿರ್ತಕ್ಕಂಥ ಭೀಮಸೇನ್ರವರು ಹಾಗೂ ನಮ್ಮ ಬಿಳಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.